ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ನಮ್ಮ ಜನಸಾಮಾನ್ಯರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲಿಕ್ಕೆ, ಟೈಮಿಂಗ್ಸ್ ಕರೆಕ್ಟಾಗಿ ಹೋಗಲಿಕ್ಕೆ, ಇವತ್ತು ಕಾಲೇಜ್ ಮಕ್ಕಳಾಗಿರ್ಬೋದು, ಹಲವಾರು ಜನಸಾಮಾನ್ಯರು ಜಾಸ್ತಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ತಾರೆ ಅಂತ ಅಂದರೆ ನಮ್ಮ K S R T C ಮತ್ತು B M T C. ಇವರು ಕೊಡ್ತಕ್ಕಂಥ ಸೇವೆ ಅಪಾರ, ಜನರು ಪಡ್ಕೊಳ್ತಾ ಇರೋದಂತೂ ಅಪಾರ. ನಾವು ದುಡ್ಡು ಕೊಡ್ತೀವೋ ಮತ್ತೊಂದು, ಆದರೆ ಅವ್ರ ಸೇವೆಯನ್ನು ಕೊಡ್ತಾರೆ. ನಮ್ಮ ನಿಗದಿಯಾದಂಥ ಟೈಮಿಗೆ ಬರ್ತಾವಲ್ಲ ಬಸ್ಸು, ನಾವು ಇನ್ನೊಂದು ಕಡೆ ಹೋಗ್ತೀವಲ್ಲ, ಅಲ್ಲಿ ಕೆಲಸ ಕಾರ್ಯಕ್ರಮಗಳಾಗ್ತಾವಲ್ಲ, ಇದಕ್ಕೆಲ್ಲ ಮೂಲ ಕಾರಣ ನೆನೆಸ್ಕೊಂಡ್ರೆ ಇವರು K S R T C ಸಂಸ್ಥೆ ಮತ್ತು B M T C ಸಂಸ್ಥೆ ಕಾರ್ಯವನ್ನು ನಿವಾರಣೆ ಮಾಡ್ತಕ್ಕಂಥ ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡ್ತಿರ್ತಕ್ಕಂಥ ಅಧಿಕಾರಿಗಳಿಗೆ, ಆ ಒಂದು ಡಿಪಾರ್ಟ್ಮೆಂಟಿಗೆ ನಮ್ಮೊಂದು ಹ್ಯಾಟ್ಸಪ್ಪನ್ನು ಹೇಳಬೇಕಾಗ್ತದೆ. ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಸಂಸ್ಥೆಗಳು ಓಕೆ, ಆದರೆ ಅದರಲ್ಲಿ ಬಸ್ಸನ್ನು ಓಡಿಸ್ತಕ್ಕಂಥವ್ರು ನಮ್ಮ ಚಾಲಕರು ಮತ್ತು ನಿರ್ವಾಹಕರು. ಇವರನ್ನ ಯಾವ ರೀತಿಯಾಗಿ ಈ ಸಂಸ್ಥೆಗಳು ನೋಡ್ಕೋಬೇಕು ಅಂತ ಅಂದರೆ, ಇವರಿಗೆ ಓದ್ಕೋ ಕುಟುಂಬಗಳಿರುತ್ತೆ ಸ್ನೇಹಿತರೆ, ಇವ್ರಿಗೆ ಆದಂತಹ ಕಮಿಟ್ಮೆಂಟ್ಸ್ಗಳಿರುತ್ತೆ, ಇವ್ರದೇ ಆದಂತಹ ತೊಂದರೆ ತಾಪತ್ರಗಳಿರುತ್ತೆ. ಎಲ್ಲವೂ ಒತ್ತಡದ ನಡುವೆನೂ ಕೂಡ ಇವರು ಟ್ವೆಂಟಿ ಬಾರ್ಸ್ ಇನ್ನು ಡ್ಯೂಟಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಡ್ರೈವರ್ಗಳು ಮಾಡ್ತಾರೆ ಸ್ನೇಹಿತರೆ. ಅವರಿಗೆ ಸರಿಯಾದ ಒಂದು ಭರ್ತಿಯನ್ನು ಕೊಡ್ತಕ್ಕಂಥ ಈ ಸಂಸ್ಥೆಗಳು ಕೊಡ್ತಾ ಇಲ್ಲ. ಇವರಿಗೆ ಸರಿಯಾದಂಥ ಸಿಗಬೇಕಾದಂಥ ಸವಲತ್ತುಗಳು ಸರಿಯಾಗಿ ಸಿಗ್ತಾ ಇಲ್ಲ. ಇವರಿಗೆ ಕೊಡಬೇಕಾದಂಥ ಓ ಟಿ ಆಗಿರ್ಬೋದು, ಬೋನಸ್ ಆಗಿರ್ಬೋದು, ಇವ್ರು ಯಾವುದನ್ನು ಕೂಡ ಕೊಡ್ತಾ ಇಲ್ಲ. ಅವರನ್ನು ಹೋಗಿ ಡ್ರೈವರ್ಗಳನ್ನು ಕೇಳಿದರೆ, ಏ ಬಿಡೋಣ, ಇದು ಯಾವ ಸಂಸ್ಥೆ ಇದು ಅಂತ ಈ ರೀತಿಯಾಗಿ ಮಾತನಾಡ್ತಾರೆ ಅಂತಂದರೆ ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ. ನಾವು ದಿನನಿತ್ಯ ಬೆವರು ಸುರಿಸಿ ನಾವು ನಮ್ಮ ಜೀವದ ಅಂಗನ್ನು ತೊರೆದು ನಾವು ಸಾರ್ವಜನಿಕರಿಗೆ ಸೇವೆಯನ್ನು ಕೊಡ್ತಾ ಇದ್ವಿ. ಆದರೆ ಈ ಸಂಸ್ಥೆಗಳು ನಮ್ಮನ್ನು don't care ಅಂತ ಇದೆ ಅಂತೇಳಿ ಆ ಒಂದು ಡ್ರೈವರ್ಗಳು ಭಾಳ ಒಂದು ಅವ್ರದೇ ಆದಂಥ ವೇದನೆಯನ್ನು ಹೇಳ್ಕೊತಾ ಇದ್ದಾರೆ ಸ್ನೇಹಿತರೆ. ಈ K S R T C B M T C ಸಮಸ್ಯೆಗಳು ಇವತ್ತಿಂದ ಇಲ್ಲ ಸ್ನೇಹಿತರೆ, ಸುಮಾರು ವರ್ಷಗಳಿಂದ ಇದೆ. ಇದ ಯಾವೇ ಒಂದು ಸರ್ಕಾರ ಬರಲಿ ಮತ್ತೊಂದು ಬರಲಿ, ಇವ್ರ ಬಗ್ಗೆ ಪರಿಗಣಿಸ್ತಕ್ಕಂಥ ಕೆಲಸವನ್ನ ಮಾಡಲ್ಲ, ಅಲ್ಲೇ ತ್ಯಾಪೆ ಆಗ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಸ್ನೇಹಿತರೆ. ಇನ್ನೂ ಕೂಡ K S R T C ಸಂಸ್ಥೆಯಲ್ಲಿ ಹತ್ತು ಸಾವಿರ ಹುದ್ದೆಗಳು ಖಾಲಿ ಇದೆಯಂತೆ, ಅದನ್ನ ಭರ್ತಿ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ಅಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಯಾವ ಒಂದು ಆ ಹೇಳಿಕೆ ನಿಮ್ದು? ಹತ್ತು ಸಾವಿರ ಉದ್ಯೋಗಗಳನ್ನ ಇಟ್ಕೊಂಡ್ರು ಕೂಡ ಇನ್ನು ಇರುವಂತಹ ಚಾಲಕರಿಗೆ ಒತ್ತಡ ಏರಿ ಡ್ಯೂಟಿಯನ್ನ ಮಾಡಿಸ್ತಾ ಇದ್ದೀರಲ್ಲ, ಇನ್ನೂ ಹತ್ತು ಸಾವಿರ ಉದ್ಯೋಗಗಳು ಖಾಲಿ ಇದೆಯಲ್ಲ, ಆಯ್ಕೆ ಮಾಡ್ಕೊಳ್ಳಿ, ತಗೊಳ್ಳಿ ಅವ್ರನ್ನೂ ಕೂಡ. ಹತ್ತು ಸಾವಿರ ಉದ್ಯೋಗಗಳನ್ನ ಎಷ್ಟೋ ಯುವಕರುಗಳಿಗೆ ಕೆಲಸ ಸಿಗ್ತದೆ. ಎಷ್ಟೊಂದು ಯುವಕರುಗಳು ಇವತ್ತು ಲಾರಿ ಡ್ರೈವರು ಮತ್ತೊಂದು ಎಲ್ಲ ಕಡೆ ಆಗಿದ್ದಾರೆ. ಅವರೆಲ್ಲ ಬಿಟ್ಟು ಬಂದ್ಬಿಟ್ಟು ನಿಮ್ಮ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಬಿ ಎಂ ಟಿ ಸಿಗೆ ಎಲೆಕ್ಟ್ರಿಕಲ್ ಬಸ್ಸಿಗೆ ಸೇರ್ಕೊಂಡಿದ್ದಾರೆ. ಇವರು ದುಡ್ಡಿಲ್ಲ ನಮ್ಮ ಹತ್ರ ಸೇರಿಸ್ಕೊಳ್ಳೋಕ್ಕೆ ಅಂತ ಹೇಳ್ತಿರಲ್ಲ, ಉಡಾಪಿ ಉತ್ತರಗಳನ್ನ ಕೊಡ್ತಿರಲ್ಲ ಮಾಧ್ಯಮಗಳ ಮುಂದೆ. ಮತ್ತೊಂದು ಬಂದ್ಬಿಟ್ಟು ಈ ಶಕ್ತಿ ಯೋಜನೆ ಯಾವಾಗ ಪ್ರಾರಂಭ ಆಯಿತು, ಆವಾಗ ಬಿ ಎಂ ಟಿ ಸಿ ಸಂಸ್ಥೆಗೆ ಕೋಟಿ ಕೋಟಿ ಆದಾಯ ಬರ್ತಾ ಇದೆ. ಈ ರೀತಿಯಾಗಿ ನೀವು ಉತ್ತರಗಳನ್ನ ಕೊಡ್ತಿರಲ್ಲ, ನಿಮ್ಮ ಕೋಟಿ ಆದಾಯ ಎಲ್ಲಿಗೆ ಹೋಗ್ತು?
ಇವತ್ತು ಬಿ ಎಂ ಟಿ ಸಿ ಬಸ್ಗೆ ಇವತ್ತು ರಿವಲ್ ಟೈರ್ ಹಾಕ್ತಾ ಇದ್ದೀರಲ್ಲ, ಯಾಕೆ ಒಂದು ಒರಿಜಿನಲ್ ಟೈರ್ ಹಾಕಕ್ಕಾಗ್ತಿಲ್ವಾ? ಸ್ಪೇರ್ ಪಾರ್ಟ್ಸ್ಗಳು ಇಲ್ಲ ಅಂತೇಳಿ ಹಲವಾರು ಜನ ಇದು ಮಾಡ್ತಾ ಇದ್ದಾರೆ. ಅದನ್ನೇ ತ್ಯಾಪೆ ಆಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ದುಡ್ಡಿಲ್ಲ ಸಂಸ್ಥೆಯಲ್ಲಿ, ಸರ್ಕಾರದವ್ರು ನಿಮಗೆ ದುಡ್ಡು ಕೊಡ್ತಾ ಇಲ್ವಾ? ಮಾಧ್ಯಮಗಳು ಈ ಅವ್ರು ಹೇಳುವಂತಹ ಈಗ ಅದೇ ಸಚಿವರು ರಾಮಲಿಂಗಾರೆಡ್ಡಿ ಅವರು ಸಚಿವರು ಮತ್ತೆ ಸಿದ್ದರಾಮಯ್ಯನವ್ರು ಹೇಳೋ ಲೆಕ್ಕಾಚಾರದಲ್ಲಿ ನಮಗೆ ಶಕ್ತಿ ಯೋಜನೆಯಿಂದ ಎಷ್ಟೊಂದು ದೇವಸ್ಥಾನ ಮತ್ತೊಂದು ಜನಸಾಮಾನ್ಯರು ತುಂಬಿ ತುಳುಕಾಡ್ತಾ ಇದ್ರೆ ಬಿ ಎಂ ಟಿ ಸಿ ಸಂಸ್ಥೆಗೆ ಕೋಟಿ ಕೋಟಿ ಆದಾಯ ಹರಿದು ಬಂದ್ಬಿಟ್ಟಿದೆ ಅಂತ ಹೇಳ್ತೀರಲ್ಲ, ಜನಸಾಮಾನ್ಯರು ತಿಳ್ಕೊಳ್ಬೇಕಾಗ್ತದೆ ಕಣ್ರಿ. ನಿಮಗೆ ಒಂದು ಕಡೆ ಫ್ರೀಯಾಗಿ ಕೊಟ್ಟು ಇಲ್ಲಿ ಚಾಲಕ ನಿರ್ವಾಹಕರಿಗೆ ಕೊಡಬೇಕಾದಂಥ ಸಂಬಳವನ್ನ ಡಿಲೇ ಮಾಡಿ ಈ ರೀತಿ ಅವ್ರಿಗೆ ಕೊಡಬೇಕಾದಂಥ ಸೋರ್ಸ್ಗಳೆಲ್ಲ ಮತ್ತೆ ಓ ಟಿ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಈ ರೀತಿಯಾಗಳೆಲ್ಲ ತಡೆ ಹಿಡಿದು ಇವರಿಗೆ ಹಂಗೆ ಮುಂದಕ್ಕೆ ಪುಷ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. B M T C K S R T C ಸಂಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ ಜನಸಾಮಾನ್ಯರಿಗೆ ಸಿಗ್ತಕ್ಕಂಥ ಕೆ ಒಂದು ಅನುಕೂಲಗಳನ್ನು ಬಹಳ ನಿರ್ವಹಣೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದ್ರೆ ಆ ಒಂದು ಚಾಲಕ ನಿರ್ವಾಹಕರಿಗೆ ಕುಟುಂಬ ಇಲ್ವಾ? ಇವತ್ತು ಪ್ರತಿಯೊಬ್ಬ ಜನಸಾಮಾನ್ಯರನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆ ಈ ಹಬ್ಬ ಹರಿದಿನಗಳಲ್ಲಿ ಪಾಪ ಅವ್ರ ಕುಟುಂಬವನ್ನ ಮರೆತು ಸಾರ್ವಜನಿಕರಿಗೆ ಅವರ ಕುಟುಂಬ ಅವರ ಊರುಗಳಿಗೆ ಹೋಗ್ಲಿ ಅಂತೇಳಿ ಅವರು ರಜನೂ ಆಗ್ತಾನೆ ಆ ಒಂದು ಸೇವೆಯನ್ನ ಡ್ಯೂಟಿಯನ್ನ ಮಾಡ್ತಾರಲ್ಲ, ಅವ್ರಿಗೆ ನಿಜವಾಗ್ಲೂ ಎರಡ್ ಸಾವಿರ ಹೇಳಕ್ ಬಯಸ್ತೇನೆ ನಾನು ಡ್ರೈವರ್ಗಳಿಗೆ. ನೀವುಗಳು ಅವರಿಗೆ ಕೊಡಬೇಕಾದಂಥ ಸೋರ್ಸ್ಗಳನ್ನ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ನಾನು ಪ್ಲಸ್ ಮೈನಸ್ ಎರಡನ್ನೂ ಮಾತಾಡ್ತೇನೆ ಸ್ನೇಹಿತರೆ. ಅಂತಂದ್ರೆ K S R T C ಡ್ರೈವರ್ಗಳು ಮಾಡುವಂಥ ನಿರ್ಲಕ್ಷ್ಯತನ ಮತ್ತೊಂದು ಕಡೆ ಇರುತ್ತೆ ಅಂತಂದ್ರೆ ಈ ಯಾರಿಗೆ ಅಂತಂದ್ರೆ ಈ ಸರ್ವಿಸ್ ಆದವರಿಗೆ ಈ ಆಕ್ಸಿಡೆಂಟ್ ಆಗುವಂಥದ್ದು ಬಹಳ ಅದು ಮತ್ತೊಂದು ಆಗುವಂಥದ್ದು ಅದು ಸರ್ವೇ ಸಾಮಾನ್ಯ. ಆದ್ರೆ ಇತ್ತೀಚೆಗೆ ಕಾಂಟ್ರಾಕ್ಟ್ ಬೇಸಿಂಗ್ ಮೇಲೆ ತಂದಿರುವಂತಹ ಬಿ ಎಂ ಟಿ ಸಿ ಏನು ಎಲೆಕ್ಟ್ರಿಕಲ್ ಬಸ್ ಇದ್ದಾರೆ, ಅವರು ಮೊನ್ನೆ ಜಯನಗರದಲ್ಲಿ ಮತ್ತೆ ಈ ದೀಪಾಂಜಲಿ ನಗರ ಡಿಪೋದಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಮಗೆ ಸರಿಯಾದಂತಹ ಬೋನಸ್ ಅನ್ನ ಕೊಡ್ತಾ ಇಲ್ಲ, ಸಂಬಳವನ್ನ ಕೊಡ್ತಾ ಇಲ್ಲ, ನಮಗೆ ಕೇರ್ಲೆಸ್ ಆಗ್ತಾ ಇಲ್ಲ, ಡ್ರೈವರ್ ಅಂತ ಅಂದ್ರೆ ಲೆಕ್ಕಕ್ಕಿಲ್ಲ, ನಮ್ಮನ್ನ ಯೂಸ್ ಮಾಡ್ಕೋತಾ ಇದ್ದಾರೆ ಮತ್ತೊಂದು ಅಂತ ಹೇಳಿ ಈ ರೀತಿಯಾಗಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಜನಸಾಮಾನ್ಯರು ಒಂದ್ ಸ್ವಲ್ಪ ತಿಳ್ಕೊಳ್ಳಿ, ನೀವೆಲ್ಲ ಶಕ್ತಿ ಯೋಜನೆಯಿಂದ ಓಡಾಡ್ತಾ ಇದ್ದೀರಾ, ಸರ್ಕಾರದಿಂದ ಈ ಸಂಸ್ಥೆಗೆ ದುಡ್ಡು ಬರ್ತದೆ, ಇವರು ಸಂಬಳ ಕೊಡ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ. ಅದ್ರಲ್ಲಿ ಹೇಳೋದೊಂದು ಅಷ್ಟೇನೆ, ಇಲ್ಲಿ ಮಾಡೋದು ಇನ್ನೊಂದು ಕೆಲಸ. ಪಾಪ ಅವ್ರು ಯಾಕೆ ಸ್ಟ್ರೈಕ್ ಮಾಡ್ತಾರೆ? ಇವತ್ತು ಎಷ್ಟೋ ಜನ ಲಾರಿ ಡ್ರೈವರು, ಕ್ಯಾಂಟೋ ಡ್ರೈವರ್ಗಳು, ಡ್ರೈವರ್ ಡಿಪಾರ್ಟ್ಮೆಂಟಲ್ಲಿ ಇದ್ದಂಥವ್ರು ಈ ಕಾಂಟ್ರಾಕ್ಟ್ ಬೇಸಿಂಗ್ ಮೇಲೆ ಯಾವಾಗ ಕಾಲ್ ಮಾಡಿದ್ರು ಎಲ್ಲರೂ ಕೂಡ ತಗೋತಾ ಇದೀವಿ ಅಂತ ಹೇಳಿ ಒಬ್ಬೊಬ್ಬರು ಕೂಡ ಇಪ್ಪತ್ತು ಸಾವಿರನ ಮೂವತ್ತು ಸಾವಿರನ ಈ ರೀತಿಯಾಗಿ ದುಡ್ಡನ್ನು ಕೊಟ್ಟು ಬಂದಿದ್ದಾರೆ ಅಂತೇಳಿ ಕೆಲವರು ಮಾತಾಡ್ತಾ ಇದ್ದಾರೆ. ಅಂತಂದ್ರೆ ಇವ್ರಿಗೆ ಯಾವುದೇ ರೀತಿಯಾಗಿ ಸರಿಯಾಗಿ ಆ ಟ್ರೈನಿಂಗ್ ಅನ್ನ ಕೊಟ್ಟಿಲ್ಲ, ಅವ್ರದೇ ಆದಂತ ಕಲ್ತ್ಕೊಂಡಿರ್ತಾರ ಡ್ರೈವರು, ಅದ್ರ ಮೇಲೆ ಡಿ ಎಲ್ ಬೇಸಿಕ್ ಮೇಲೆ ತಗೊಂಡವ್ರೆ ಮತ್ತೊಂದು ಅಂತ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ನಾನಲ್ಲ ಹೇಳ್ತಾ ಇದ್ದಾರೆ ಹಂಗಂತ. ಈ ರೀತಿಯಾಗಿ ಬಂದು ಸೇರ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಆದ್ರೆ ಅವರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ. ಆದ್ರೆ ಅವರ ಒಂದು ನಿರ್ಲಕ್ಷ್ಯತನವನ್ನು ನಾವು ಮಾತನಾಡಬೇಕಾಗ್ತದೆ. ಇತ್ತೀಚಿನ ದಿನಗಳಲ್ಲಿ B M T C killer B M T C ಅಂತ ಹೇಳಿ ಒಂದು ಮಾಧ್ಯಮದವರೆಲ್ಲ ಹೆಸರು ಕೊಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಅವರುಗಳಿಗೆ ಈ ಈ ಡ್ರೈವರ್ಗಳಿಗೂ ಕೂಡ ನಾನು ಒಂದು ಮಾತನ್ನು ಹೇಳಕ್ ಬಯಸ್ತೇನೆ. ದಯಮಾಡಿ ಬೆಂಗಳೂರು ನಗರದಲ್ಲಾಗಿರ್ಬೋದು, ಹಲವಾರು ನಗರ ಪ್ರದೇಶಗಳಲ್ಲಾಗಿರ್ಬೋದು, ಜನ ಜಂಗುಳಿ ಇರುವಂತಹ ಟೈಮಲ್ಲಿ ನೀವು ಬಸ್ಸುಗಳನ್ನು ಬಹಳ ಜಾಗೃತೆಯಾಗಿ ಓಡಿಸ್ಬೇಕಾಗ್ತದೆ ಸ್ನೇಹಿತರೆ. ನೀವು ಒಂದು ನಿರ್ಲಕ್ಷ್ಯತೆ, ನಾವು ಡೈಲಿ ದಿನನಿತ್ಯವನ್ನ ರೋಡಲ್ಲಿ ಇರ್ತಕ್ಕಂಥವ್ರು ನಾವು ಕೂಡ ನೋಡ್ತೇವೆ, ನಿಮ್ಮ ಸಾಧಕ ಬಾಧಕಗಳನ್ನು ನಾವು ಕೂಡ ನೋಡ್ತೇವೆ, ಯಾವ ರೀತಿಯಾಗಿ ಬಸ್ಸನ್ನು ಓಡಿಸ್ತೀರಾ, ಯಾವ ರೀತಿಯಾಗಿ ನಿರ್ಲಕ್ಷ್ಯತನ ಆಗ್ತದೆ, ಇವೆಲ್ಲನೂ ಕೂಡ ಗಮನದಲ್ಲಿ ಇಟ್ಕೊಂಡು ನೀವು ಬಸ್ಸನ್ನು ಓಡಿಸ್ಬೇಕಾಗ್ತದೆ ಸ್ನೇಹಿತರೆ. ಈ ಅಧಿಕಾರಿಗಳಿಗೂ ಅಷ್ಟೇ, ಈ ಇವರಿಗೆ ಏನು ಒಂದು ತಗೊಂಡಿದ್ರಲ್ಲ ನೀವು ಇವ್ರನ್ನ ಕೆಲಸಕ್ಕೆ, ಅದಂದ್ರೆ ಡ್ರೈವರ್ ಆಗಿ ತಗೊಂಡಿದ್ರಲ್ಲ, ನೇಮಕಾತಿ ಮಾಡ್ಕೊಂಡಿದ್ರಲ್ಲ, ಇವರಿಗೆ ಇನ್ನೊಂದ್ಸತಿ ಕರ್ಕೊಂಡೋಗಿ ಟ್ರೈನಿಂಗನ್ನು ಕೊಟ್ಟು ಯಾವ ರೀತಿಯಾಗಿ ಜನಸಾಮಾನ್ಯರಿಗೆ ಸೇವೆಯನ್ನು ಕೊಡಬೇಕು ನಾವು ಆ ನಿಟ್ಟಿನಲ್ಲಿ ಯಾವುದನ್ನು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗೋದು ಒಂದು ಕಡೆ, ಆದರೆ ಒಂದು ಕಡೆ ನಿರ್ಲಕ್ಷ್ಯತನದಿಂದ ಈ ರೀತಿಯಾಗಿ ಘಟನೆಗಳು ಸಾರ್ವಜನಿಕರಲ್ಲಿ ವಲಯದಲ್ಲಿ ಆಗ್ಬಿಡ್ತವೆ. ಅದಕ್ಕೆ ಸುಮಾರು ಜನ ಅಲ್ಲಿ ಡ್ರೈವರ್ ಒಬ್ಬ ಸ್ಟ್ರೈಕ್ ಮಾಡ್ತದೆ ಹೇಳ್ತಾ ಹೇಳ್ತಾ ಇದ್ರು, ಡ್ರೈವರ್ಗಳಿಗೆಲ್ಲ ಬಂದು ಸಾರ್ವಜನಿಕರು ಹಿಡ್ಕೊಬಂದು ನಮಗೆ ಹೊಡಿತಾರೆ ಮತ್ತೊಂದು ಅಂತೇಳಿ. ನೋಡಿ, ಸಾರ್ವಜನಿಕರು ಯಾಕೆ ಇದು ಮಾಡ್ತಾರೆ ಅಂತಂದ್ರೆ ಬಿ ಎಂ ಟಿ ಸಿ ಯಾವ ಸ್ಪೀಡಲ್ಲಿ ಓಡಿಸ್ತಾರೆ ಒಬ್ಬೊಬ್ರು ಅಂತಂದ್ರೆ ಎಲ್ಲ ಡ್ರೈವರ್ಗಳಿಗೆಲ್ಲ, ನಾನು ಕೆಲವ್ರಿಗೆ ಹೇಳಕ್ ಬಯಸ್ತೀನಿ, ಯಾರಿಗೆ ಅಂತ ಅಂದ್ರೆ ಪ್ರಥಮ ಬಾರಿಗೆ ಈ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ತಗೊಂಡಿರೋಂಥ ಹಲವಾರು ಜನ ಹುಡುಗರುಗಳು ಬಂದಿದ್ದಾರೆ ಅಂತಂದ್ರೆ ಅವರಿಗೆ ಇನ್ನೂ ಕೂಡ ತಿಳುವಳಿಕೆ ಮತ್ತೊಂದು ಈ ಬಸ್ಸನ್ನ ಚಾಲ್ತಿಯಲ್ಲಿ ಅಂತಂದ್ರೆ ಹುಮ್ಮಸ್ಸಲ್ಲಿ ಈ ಎಲೆಕ್ಟ್ರಿಕಲ್ ಬಸ್ ನೋಡಿದ್ರೆ ಪಕ್ಕಕ್ಕೆ ಬಂದು ನಿಂತ್ಕೊಂಡ್ರು ಕೂಡ ಗೊತ್ತಾಗಲ್ಲ ಯಾವ ರೀತಿಯಾಗಿ ಹೋಗುತ್ತದೆ ಅಂತ. ಆ ರೀತಿಯಾಗಿ ಒಂದು ಭಯವನ್ನ ಉಂಟು ಮಾಡುವಂತಹ ಈ ಒಂದು ಎಲೆಕ್ಟ್ರಿಕಲ್ ಬಸ್ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಹಾಗೆ ಈ ರೀತಿಯಾಗಿ ಮಾ ಬಹಳ ಜಾಗೃತೆಯಿಂದ ಗಾಡಿಯನ್ನ ಓಡಿಸಿ ಈ ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ಬಂದಿರುವಂತಹ ಬಸ್ ಡ್ರೈವರ್ಗಳು ಅನ್ನೋದನ್ನ ಈ ಮುಖಾಂತರ ಹೇಳ್ತಾ, ಹಾಗೆ ಸರ್ಕಾರಕ್ಕೆ ನೋಡಿ ಅಧಿಕಾರಿಗಳಿಗೂ ಅಷ್ಟೇನೆ, ಇವರಿಗೆ ಕೊಡಬೇಕಾದಂತಹ ಅವ್ರಿಗೂ ಕೂಡ ಕುಟುಂಬಗಳಿದೆ, ಅವ್ರಿಗೂ ಕೂಡ ಮಕ್ಕಳು ಮರಿದ್ದಾರೆ, ಅವ್ರಿಗೂ ಕೂಡ ಮನೆ ಮಠ ಎಲ್ಲ ಇದೆ. ಆದರೆ ಎಲ್ಲ ಒಂದು ಹಬ್ಬ ಹರಿದಿನಗಳಲ್ಲಿ ಅವರ ಕುಟುಂಬವನ್ನು ಬಿಟ್ಟು ಸಾರ್ವಜನಿಕರಿಗೆ ಸೇವೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅವರಿಗೆ ಸರಿಯಾದ ಒಂದು ರೀತಿಯಲ್ಲಿ ಪೇಮೆಂಟು ಮತ್ತೊಂದು ಓಟಿ ಅವರಿಗೆ ಸಿಗಬೇಕಾದಂಥ ಸವಲತ್ತುಗಳನ್ನು ಈ ಅಧಿಕಾರಿಗಳು ಒದಗಿಸ್ಕೊಡ್ಬೇಕು. ಅವರು ನಿಮ್ಮಂಗೆ ಅಲ್ವಾ, ಅವರು ಕೂಡ ಕುಟುಂಬವನ್ನು ನಿರ್ವಹಣೆ ಮಾಡಬೇಕಲ್ವಾ, ಅವರು ನಿಮ್ಮಂಗೆ ಅಲ್ಲ. ಅವರು ಆ ರೀತಿಯಾಗಿ ಅವರಿಗೆ ಮೂಲಭೂತವಾದ ಸೌಕರ್ಯಗಳನ್ನು ಅವರಿಗೆ ಸಂಸ್ಥೆಯಲ್ಲಿ ಮಾಡಿಕೊಡಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳ್ತಾ, ಹಾಗೆ ಸರ್ಕಾರಕ್ಕೆ ನಾನು ಮನವಿ ಮಾಡೋದಂತ ಅಷ್ಟೇ, ನೀವು ಸ್ಟೇಜ್ ಮೇಲೆ ಮತ್ತೊಂದರಲ್ಲಿ ಹೋಗಿ ಬುರುಡೆ ಬಿಡೋಕ್ಕಿಂತ ಇಂಥವ್ರನ್ನ ಬಂದು ಸಮಸ್ಯೆಯನ್ನ ಆಲಿಸಿ ಪಾಲಿಸಿ ಇದು ಇಂಥವ್ರನ್ನ ಬಗೆಹರಿಸ್ಕೊಡಿ. ಸಚಿವರು ರಾಮಲಿಂಗಾರೆಡ್ಡಿ ಆಗಿರ್ಬೋದು, ಇತ್ತೀಚೆಗೆ ಯಾರೋ ಒಬ್ಬರು ಅಧ್ಯಕ್ಷರಾಗಿದ್ದಾರೆ ಅವರು, ಮತ್ತೆ ಏನು ಗುಬ್ಬಿ ಶಾಸಕರು ಯಾರು ಯಾರಿದ್ದಾರೆ ವಾಸಣ್ಣ ಅಂತ ಹೇಳಿ ಅವರು, ಇವರೆಲ್ಲ ಏನು K S R T C ಸಂಸ್ಥೆಯಲ್ಲಿದ್ದೀರಾ, ಇವ್ರ ಬಗ್ಗೆನೂ ಕೂಡ ಗಮನ ತಗೊಂಡು ಗಮನ ಹರಿಸಿ ಇವರಿಗೆ ಸರಿಯಾದಂತಹ ಒಂದು ಸಂಬಳದ ವ್ಯವಸ್ಥೆ ಆಗಿರ್ಬೋದು, ಇವರಿಗೆ ಬೇಕಾದಂಥ ಕೊಡಬೇಕಾದಂಥ ಸರ್ಕಾರ ಸೋರ್ಸ್ ಆಗಿರ್ಬೋದು, ಅಲ್ಲಿ ಯಾವುದೇ ಪೆಂಡಿಂಗ್ ಇದೆ ಅದೆಲ್ಲನೂ ಮಾಡ್ಕೊಡಿ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ಎಲ್ಲರಿಗೂ ಕೂಡ ಹೇಳಕ್ ಬಯಸ್ತೇನೆ. ಫಸ್ಟ್ ಟೈಮು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇರೋ ದಯಮಾಡಿ ನಮ್ಮ ಎಲ್ಲ ಚಾಲಕರು, ಬಿ ಎಮ್ ಟಿ ಸಿ ಚಾಲಕರು ಮತ್ತು K S R T C ಚಾಲಕರು ಯಾರೇ ಒಂದು ಜನಸಾಮಾನ್ಯರು ನೋಡ್ತಾ ಇರೋ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನ ಈ ಮುಖಾಂತರ ಮಾಡಿ ಅನ್ನೋದನ್ನ ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.